ಹಾಯ್ ಹಲೋ ನಮಸ್ಕಾರ, Sahana satwik aduge mane YouTube ಚಾನಲ್ಗೆ ಸ್ವಾಗತ. ಒಬ್ಬಟ್ಟು ಸಾಂಬಾರು ಅಥವಾ ಕಟ್ಟಿನ ಸಾಂಬಾರು ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಇವಾಗ ತವಾ ಆನ್ ಮಾಡಿಬಿಟ್ಟು ಗ್ಯಾಸ್ ಆನ್ ಮಾಡಿಬಿಟ್ಟು ತವಾ ಇಟ್ಕೊಳ್ಳೋಣ್ರಿ. ಒಂದು ಒಂದು ಟೊಮೊಟೊ, ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಧನಿಯಾ ಅಥವಾ ಕೊತ್ತಂಬರಿ ಬೀಜ ಹಾಕ್ಕೊಂಡು, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡೆಲ್ಲ ಹಾಕ್ಕೊಂಡು ಬ್ರೌನ್ ಕಲರ್ ಬರೋವರೆಗೂ ಮಿಕ್ಸ್ ಹುರ್ಕೋಬೇಕ್ರಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೋಬೇಕ್ರಿ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಮಾಡಿ ನೋಡಿರಿ. ಈ ಥರ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಬಿಟ್ಟು ಇದೆಲ್ಲ ರುಬ್ಕೊಂಡು ಇಟ್ಕೊಳ್ಬೇಕ್ರಿ. ಇಟ್ಕೊಂಡು ಇವಾಗ ನೋಡಿರಿ ಕಟ್ಟು ಬಸ್ಕೊಂಡಿದ್ದೀನಿ. ಬೇಳೆ ಕುದಿಸ್ಬಿಟ್ಟು ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣ್ರಿ. ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸ ಈಗ ಹುಣಸೆ ರಸ ಎಲ್ಲ ತಗೊಂಬಿಡೋಣ್ರಿ. ಹುಣಸೆ ರಸ ಬಸ್ಕೊಂಡು ಆಮೇಲೆ ಎಣ್ಣೆ ಕಾದ ನಂತರ ಜೀರಿಗೆ, ಸಾಸಿವೆ, ಒಣ ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಹಾಕಿ ಎಣ್ಣೆ ಕಾದ ನಂತರ ಕಟ್ಟು ಹಾಕ್ಕೊಂಡು ರುಬ್ಬಿರುವಂಥ ಐಟಮ್ಸ್ ಹಾಕ್ಕೊಳ್ಳೋಣ್ರಿ. ಹಾಕ್ಕೊಂಡು ಒಂದು ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ, ಒಂದೆರಡು ಸ್ಪೂನ್ ಖಾರ ಹಾಕ್ಕೊಳ್ಳೋಣ್ರಿ. ಖಾರ ಹಾಕ್ಕೊಂಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ಹೆಂಗೈತೆ ಅಂತ ತಿಳಿಸ್ರಿ. ಪ್ಲೀಸ್ subscribe ಮಾಡಿರಿ. ಒಂದು ಸ್ಪೂನು ಹಾಕ್ಕೊಂಡು ನೋಡಿರಿ. Thank you ರೀ.